ಹಾಯ್, ಹೇಗಿದ್ದೀರಾ ಎಲ್ಲರೂ? ಇವತ್ತು ನಾವು ಉಪ್ಪಡ್ ಪಚ್ಚಿಲ್ ಮಾಡುವ. ಉಪ್ಪಡ್ ಪಚ್ಚಿಲ್ಗೆ ಕನ್ನಡದಲ್ಲಿ ಎಂತ ಹೇಳ್ತಾರೆ ನನಗೆ ಗೊತ್ತಿಲ್ಲ ಆಯಿತಾ. ನಿಮಗೆ ಗೊತ್ತಿದ್ದರೆ ಕಮೆಂಟ್ ಮಾಡಿ ಒಂದು. ಇದು ತುಂಬ ಚೆನ್ನಾಗಿ ಆಗ್ತದೆ ಮತ್ತು ಬೇಗ ಸಹ ಆಗ್ತದೆ ಆಯಿತಾ ಮಾಡಲಿಕ್ಕೆ. ಎಷ್ಟು ಚೆನ್ನಾಗಿ ಆಗ್ತದೆ ಅಂದರೆ, ಇದು ಹಲಸಿನ ಕಾಯಿ ಉಂಟಲ್ಲ, ಅದನ್ನು ಬೇಸಿಗೆ ಟೈಮಲ್ಲಿ ಕೊಯ್ದು ಹೀಗೆ ಅದನ್ನು ಬಿಡಿಸಿ ಎಲ್ಲ ಉಪ್ಪಲ್ಲಿ ಹಾಕಿ ಇಡ್ತಾರೆ. ಅದು ಅದರಲ್ಲಿ ನೀರಾಗಿ ಈ ಥರ ಆಗ್ತದೆ ನೋಡಿ. ಅದು ಉಪ್ಪು ನೀರನ್ನೆಲ್ಲ ಒಮ್ಮೆ ತೆಗಿಬೇಕು. ಉಪ್ಪು ನೀರನ್ನು ಬಿಡಲಿಕ್ಕೆ 1 ಗಂಟೆ ನೀರಲ್ಲಿ ಬೇರೆ ನೀರು ಹಾಕಿ ಇಡಬೇಕು. ಆಮೇಲೆ ಈ ಥರ ಮಾಡಬೇಕು, ಕಟ್ ಕಟ್ ಮಾಡಬೇಕು ಕೈಯಲ್ಲಿ. ಉಪ್ಪೆಲ್ಲ ಹೋಗ್ಬೇಕು ಅದರದ್ದು, ಇಲ್ಲದ್ರೆ ಉಪ್ಪು ಉಪ್ಪಾಗ್ತದಲ್ಲ, ತುಂಬ ಜಾಸ್ತಿ ಉಪ್ಪಾಗ್ತದೆ. ಅದಕ್ಕೆ ಸ್ವಲ್ಪ ಹೊತ್ತು ಉಪ್ಪು ನೀರಲ್ಲಿ ಬೇರೆ ನೀರು ಹಾಕಿ ಇಟ್ಟರೆ ಎಲ್ಲ ಉಪ್ಪೆಲ್ಲ ಬಿಡ್ತದೆ. ಆಮೇಲೆ ಈ ಸರಿ ಇದೇ ಥರ ಕಟ್ ಕಟ್ ಮಾಡಿ ಸಣ್ಣ ಸಣ್ಣ, ಇದು ಕಡಲೆಗೆ ಸಹ ಹಾಕ್ತಾರೆ, ನಾವು ಇವತ್ತು ಖಾಲಿ ಮಾಡುವ ಇದನ್ನು. ಮತ್ತೆ ಚೆನ್ನಾಗಿ ಉಪ್ಪೆಲ್ಲ ನೀರಲ್ಲಿ ತೊಳೆಯುವ ಆಯಿತಾ. ಉಪ್ಪು ನೀರನ್ನು ಬೇರೆ ನೀರು ಹಾಕಿ ತೊಳೆಯುವ, ಉಪ್ಪೆಲ್ಲ ಹೋಗಬೇಕಲ್ಲ ಅದರದ್ದು. ಅದಕ್ಕೆ ಇದು ಎಲ್ಲರಿಗೆ ಸಹ ಗೊತ್ತುಂಟು ಇದು ಎಂತ ಅಂತ, ಆದರೆ ನಮಗೆ ಕನ್ನಡದಲ್ಲಿ ಇದಕ್ಕೆ ಎಂತ ಹೇಳ್ತಾರೆ ಅಂತ ಗೊತ್ತಿಲ್ಲ ಆಯಿತಾ. ಇದು ಬೇಗ ಬೇಗನೆ ಆಗ್ತದೆ ಬೇಯಲಿಕ್ಕೆ. ಟೈಮ್ 2, 3, 4 ನಿಮಿಷದಲ್ಲಿ ಬೇಯ್ತದೆ ಇದು. ಬೇಯಲಿಕ್ಕೆ ಸಹ ಟೈಮ್ ಇಲ್ಲ ಇದಕ್ಕೆ, ಅಷ್ಟು ಬೇಗ ಆಗ್ತದೆ. ನೀವು ಮಾಡಿದ್ದೀರಲ್ಲ ಒಮ್ಮೆ, ಇದನ್ನು ಸಹ ಟ್ರೈ ಮಾಡಿ ಆಯಿತಾ. ಇದಕ್ಕೆ ಒಂದು ಐದಾರು ಮೆಣಸು ಹಾಕಿದ್ದೇನೆ. ಮೆಣಸು ಮತ್ತು ಗಿಡ್ಡ ಮತ್ತು ಉದ್ದ ಮೆಣಸು ಇದ್ದರೆ ಒಳ್ಳೆಯದು. ಅದಕ್ಕೆ ಸ್ವಲ್ಪ ತೆಂಗಿನ ಎಣ್ಣೆ ಹಾಕಿ ಫ್ರೈ ಮಾಡ್ತೇನೆ ಮೆಣಸನ್ನು. ಬೇಗನೆ ಆಗ್ತದೆ ದಿಢೀರಲ್ಲಿ. ಏನಾದರೂ ಪದಾರ್ಥ ಎಂತ ಸಹ ಇಲ್ಲ ಅಂತ ಯೋಚನೆ ಮಾಡೋದು ಬೇಡ. ಇದೊಂದು ರೆಡಿ ಇದ್ದರೆ ನಮಗೆ ಯಾವಾಗ ಸಹ ಪದಾರ್ಥ ಮಾಡಲಿಕ್ಕೆ ಆಗ್ತದೆ. ಇದು ಸ್ವಲ್ಪ ಬಿಸಿ ಆಗಲಿ. ಆಮೇಲೆ ಸ್ವಲ್ಪ ಜೀರಿಗೆ, ಕಾಲು ಚಮಚ ಸಾಕು, ಜಾಸ್ತಿ ಸಹ ಮಸಾಲೆ ಸಹ ಬೇಡ ಇದಕ್ಕೆ. ಮತ್ತು ಒಂದು ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಮೆಂತೆ, ಕಾಲು ಸಹ ಬೇಡ, ಸ್ವಲ್ಪ ಅಂದರೆ ಸ್ವಲ್ಪ ಮೆಂತೆ ಸಾಕು. ಮತ್ತು ಸ್ವಲ್ಪ ಕೊತ್ತಂಬರಿ ಎಲ್ಲವನ್ನು ಚೆನ್ನಾಗಿ ಫ್ರೈ ಮಾಡುವ ಆಯಿತಾ. ಕೆಂಪಾದ ಆಗುವ ತನಕ ಹುರಿಯುವ, ಒಳ್ಳೆ ರೀತಿಯಲ್ಲಿ ಹುರಿಯುವ. ಈಗ ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ನಿಮಗೆ ಲೈಕ್ ಆದರೆ ಇದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಆಯಿತಾ. ತಪ್ಪದೆ ನಮಗೆ ಸಪೋರ್ಟ್ ಮಾಡ್ತೀರಲ್ಲ. ಮತ್ತು ಇದಕ್ಕೆ ಒಂದು ಗಡಿ ಅಂತ ಹೇಳ್ತೇವೆ, ಗಡಿ ತೆಂಗಿನಕಾಯಿ ಹಾಕಿದ್ದೇನೆ, ಅರ್ಧ ಹೋಳು ತೆಂಗಿನಕಾಯಿ ಹಾಕಿ ಒಟ್ಟಿಗೆ ಫ್ರೈ ಮಾಡುವ. ಮತ್ತು ಇದನ್ನುಂಟಲ್ಲ, ಫ್ರೈ ಆದಮೇಲೆ ನೀರು ಹಾಕಲಿಕ್ಕಿಲ್ಲ, ಹುಡಿ ಮಾಡಿದರೆ ಸಾಕು. ಸಣ್ಣ ಇದರಲ್ಲಿ ಜಾರಲ್ಲಿ ನೀರು ಹಾಕದೆ ರುಬ್ಬು ಆಯಿತಾ. ನೀರು ಹಾಕೋದು ಬೇಡ. ಮತ್ತು ಹುಳಿ ಹಾಕಲಿಕ್ಕೆ ಇಲ್ಲ, ನಾನು ಮಾತ್ರ ಸ್ವಲ್ಪ ಚಿಟಿಕೆಯಷ್ಟು ಹಾಕಿದ್ದೇನೆ. ಹುಳಿ ಹಾಕೋದಿಲ್ಲ ಕೆಲವರು. ಆಮೇಲೆ ಇದನ್ನು ಬೇಯಲಿಕ್ಕೆ ಇಡುವ ಆಯಿತಾ. ಬೇಗನೆ ಬೇಯ್ತದೆ ಇದು. ಮತ್ತು ಜಾಸ್ತಿ ಬೇಯಿಂದರೆ ಮುದ್ದೆ ಆಗ್ತದೆ. ಒಂದು 3-4 ನಿಮಿಷ ಅಷ್ಟೇ, ಆಗಲೇ ಬೇಯ್ತದೆ. ಒಂದು ಕುದಿ ಬರುವಾಗಲೇ ಬೇಯ್ತದೆ ಅದು. ಸ್ವಲ್ಪ ನೀರು ಹಾಕಿದ್ದೇನೆ. ಇದಕ್ಕೆ ಉಪ್ಪು ಹಾಕಲಿಕ್ಕೆ ಸಹ ಇಲ್ಲ, ಅದರಲ್ಲಿ ಉಂಟು ಉಪ್ಪು ಆಯಿತಾ. ಈಗ ಬೇಯಲಿಕ್ಕೆ ಇಡುವ. ನೋಡಿ ಎಷ್ಟು ಬೇಗ ಬೆಂದಾಯಿತು. ಈಗ ಅದರಲ್ಲಿ ಸ್ವಲ್ಪ ನೀರನ್ನೆಲ್ಲ ತೆಗೆಯುವ ಆಯಿತಾ, ಇಲ್ಲದ್ರೆ ಉಪ್ಪು ಉಪ್ಪಾಗ್ತದೆ. ನೀರು ಬೇಡ ಇಷ್ಟು, ಅದಕ್ಕೆ ಸ್ವಲ್ಪ ನೀರು ಸಾಕು. ಎಲ್ಲ ನೀರನ್ನು ತೆಗೆದು ಈಗ ಅದಕ್ಕೆ ಮಸಾಲೆ ಮಿಕ್ಸ್ ಮಾಡುವ. ನಾನು ಸ್ವಲ್ಪ ಕಡ್ದದ್ದು ಸರಿ ಗ್ರೈಂಡ್ ಆಗಲಿಲ್ಲ, ಬೇಗ ಕಡಿಯುವಾಗ ಸ್ವಲ್ಪ ಕರೆಂಟ್ ಹೋಯಿತು ನಮಗೆ, ಅದಕ್ಕೆ ಬೇಗ ತೆಗೆದೆ ಆಯಿತಾ. ಇನ್ನು ಸ್ವಲ್ಪ ನೈಸ್ ಆಗಬೇಕಿತ್ತು. ನೋಡಿ ಆಯ್ತಲ್ಲ ಪದಾರ್ಥ, ಉಪ್ಪಡ್ ಪಚ್ಚಿಲ ಆಯ್ತಲ್ಲ. ಈಗ ಅದಕ್ಕೆ ಒಂದು ಒಗ್ಗರಣೆ ಕೊಡುವ. ಒಗ್ಗರಣೆ ಕೊಡಲೇಬೇಕು, ಇಲ್ಲದ್ರೆ ಒಳ್ಳೆಯದಾಗೋದಿಲ್ಲ. ಈಗ ಒಂದು 2 ಸ್ಪೂನ್ ಎಣ್ಣೆ ಹಾಕ್ತೇನೆ, ತೆಂಗಿನ ಎಣ್ಣೆ. ನಾವು ತೆಂಗಿನ ಎಣ್ಣೆ ಯೂಸ್ ಮಾಡೋದು. ಇದು ಸ್ವಲ್ಪ ಕಾಯ್ದ ಮೇಲೆ ಬೆಳ್ಳುಳ್ಳಿ ಸ್ವಲ್ಪ, ತೆಂಗಿನ ಎಣ್ಣೆ ಕಾಯ್ದ ಮೇಲೆ ಬೆಳ್ಳುಳ್ಳಿ ಹಾಕಿ, ಆಮೇಲೆ ಒಂದು 2 ಚಮಚ ಉದ್ದಿನ ಬೇಳೆ. ಉದ್ದಿನ ಬೇಳೆ ಹಾಕಿದರೆ ಅದರ ರುಚಿಯೇ ಬೇರೆ ಬರ್ತದೆ ಒಂಥರ. ಸ್ವಲ್ಪ ಉದ್ದಿನ ಬೇಳೆ ಹಾಕುವ. ಇದು ಕೆಂಪಾಗಬೇಕು ಸ್ವಲ್ಪ. ಕೆಂಪಾದ ಮೇಲೆ 1 ಚಮಚದ ಸಾಸಿವೆ ಹಾಕಿ. ನಮಗೆಲ್ಲ ನಮ್ಮ ಎಲ್ಲ ವೀಡಿಯೋಸ್ ಎಲ್ಲ ನೋಡಿ ಆಯಿತಾ, ಎಲ್ಲರೂ ಸಹ ತಪ್ಪದೆ ನೋಡಿ, ಎಲ್ಲದಕ್ಕೂ ಕಮೆಂಟ್ ಮಾಡಿ. ಈಗ ಸಾಸಿವೆ ಹಾಕಿದ್ದೇನೆ. ಆಮೇಲೆ ಬೇವು ಸೊಪ್ಪು ಸ್ವಲ್ಪ ಆಯಿತಾ. ಆಗಲೇ ಆಯ್ತಲ್ಲ ಒಗ್ಗರಣೆ ಇಟ್ಮೇಲೆ ಎಷ್ಟು ಚೆಂದ ಆಗ್ತದೆ ನೋಡಿ. ಇದು ಬಿಸಿ ಬಿಸಿ ಗಂಜಿಗೆ ಉಂಟಲ್ಲ, ಬೇರೆ ಯಾವುದು ಸಹ ಬೇಡ ನೋಡಿ. ಈಗ ಒಟ್ಟಿಗೆ ಮಿಕ್ಸ್ ಮಾಡುವ. ಅದರಲ್ಲಿ ಸ್ವಲ್ಪ ಉದ್ದಿನ ಬೇಳೆ ಎಲ್ಲ ಉಳಿದಿತ್ತು ಬನಾನೆಯಲ್ಲಿ, ಅದಕ್ಕೆ ಎಲ್ಲ ಮಿಕ್ಸ್ ಮಾಡಿದ್ದೇನೆ.
ಉಪ್ಪಡ್ ಪಚ್ಚಿಲ್ ರೆಡಿ ಆಯ್ತಲ್ಲ. ಯಾರಿಗೆಲ್ಲ ಉಪ್ಪಡ್ ಪಚ್ಚಿಲ್ ಇಷ್ಟ ಅವರು ಸಹ ಕಮೆಂಟ್ ಮಾಡಿ ಆಯಿತಾ. ನೋಡಿ ಅಂತೆ, ಬಿಸಿ ಬಿಸಿ ಗಂಜಿ, ಕುಚ್ಚಲಕ್ಕಿ ಗಂಜಿಗೆ ಉಪ್ಪಡ್ ಪಚ್ಚಿಲ್ ಇದ್ದರೆ ಬೇರೆ ಯಾವುದು ಸಹ ಬೇಡ, ಎಲ್ಲರೂ ಸಹ ಲೈಕ್ ಮಾಡ್ತಾರೆ ಇದನ್ನು. ನೀವು ಸಹ ಒಮ್ಮೆ ಟ್ರೈ ಮಾಡಿ ಆಯಿತಾ. ಯಾರೆಲ್ಲ ಈ ನಮ್ಮ ವಿಡಿಯೋವನ್ನು ನೋಡಿದ್ದೀರಿ ಎಲ್ಲರಿಗೂ ಸಹ thank you, bye. Chinki.